ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನೆಲ್ಗೆ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಹಾರ್ದಿಕವಾದಂತ ಸ್ವಾಗತ. ಸ್ನೇಹಿತರೆ, ಈಗ ನಾನು ಒಂದು ಅದ್ಭುತವಾದಂತ ಪ್ಲೇಸ್ ನಲ್ಲಿದ್ದೀನಿ. ಇತಿಹಾಸ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ನಮ್ಮ ರಾಜರು, ನಮ್ಮ ಮಹಾರಾಜರು, ಮಂತ್ರಿಗಳು, ಹಳೇ ಕೋಟೆಗಳು, ಅವರು ವಾಸ ಮಾಡ್ತಾ ಇದ್ದಂತ ಮನೆಗಳು, ಅದನ್ನ ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲೋದಿಲ್ಲ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಸುರಪುರ ಸುರಪುರ ರಾಜ ವೆಂಕಟಪ್ಪ ನಾಯಕ ಅವರು ಹೇಗಿದ್ರು, ಅವರು ಎಲ್ಲಿ ವಾಸ ಮಾಡ್ತಾ ಇದ್ರು, ಅವರ ಮನೆ ಇವಾಗ ಹೇಗಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ನಾವು ಇವತ್ತು ನಿಮಗೆ ತಿಳಿಸಿಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ ನಾನು ಇವಾಗ ಸ್ವತಃ ರಾಜ ವೆಂಕಟಪ್ಪ ನಾಯಕ ಅವರು ವಾಸ ಮಾಡ್ತಾ ಇದ್ದಂತ ಮನೆಯ ಮುಂಭಾಗನೇ ಇದ್ದೀನಿ, ಮನೆಯ ಒಳಗಡೆನೆ ಇದ್ದೀನಿ. ನೋಡ್ಬಹುದು, ಈ ಮನೆ ನಮ್ಮ ರಾಜರು, ನಮ್ಮ ಮಹಾರಾಜರು ರಾಜ ವೆಂಕಟಪ್ಪ ನಾಯಕ ಅವರು ವಾಸ ಮಾಡ್ತಾ ಇದ್ದಂತ ಒಂದು ಅದ್ಭುತವಾದಂತ ಮನೆ. ಈ ಮನೆಯನ್ನ ಇವತ್ತಿಗೂ ಕೂಡ ಹೆಂಗ ಕಾಪಾಡ್ಕೊಂಡ್ ಬಂದಿದ್ದಾರೆ ನೋಡಿ. ಒಂದ್ ಇತಿಹಾಸ ಹೇಳ್ಬೇಕು ಅಂತ ಅಂದ್ರೆ, ಈ ಹಿಂದೆ ಭಾರತದಲ್ಲಿ ದಂಗೆ ಆಗುತ್ತೆ. ಬ್ರಿಟಿಷರ ವಿರುದ್ಧವಾಗಿ ನಮ್ಮ ರಾಜ ವೆಂಕಟಪ್ಪ ನಾಯಕ ಅವರು ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ತಾರೆ. ಇಡೀ ಬ್ರಿಟಿಷರು ನಮ್ಮ ಭಾರತವನ್ನ ಆಳಿದ್ರು ಕೂಡ ರಾಜ ವೆಂಕಟಪ್ಪ ನಾಯಕ ಅವರು ಬ್ರಿಟಿಷರನ್ನ ಭಯಪಡಿಸಿದವರಲ್ಲಿ ಪ್ರಮುಖರು. ರಾಜ ವೆಂಕಟಪ್ಪ ನಾಯಕ ಅಂತ ಅಂದ್ರೆ ಬ್ರಿಟಿಷರು ಹೆದರಿ ಸಾಯ್ತಾ ಇದ್ರಂತೆ. ಅಷ್ಟು ಗಟ್ಟಿ ಆಳು, ಜೊತೆಗೆ ಅಷ್ಟು ಸ್ಟ್ರಾಂಗೆಸ್ಟ್ ಕಿಂಗ್ ನಮ್ಮ ರಾಜ ವೆಂಕಟಪ್ಪ ನಾಯಕ ಅವರು ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಅವರು, ಅವರ ಕುಟುಂಬಸ್ಥರು. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಮನೆ, ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚಂದ, ಅಷ್ಟು ಅಂದ. ಇವತ್ತಿಗೂ ಕೂಡ ಇದನ್ನ ಅಷ್ಟೇ ಚಂದ ಕಾಪಾಡ್ಕೊಂಡ್ ಬಂದಿದಾರಲ್ಲ, ಅವ್ರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಇತಿಹಾಸ ನಾವು ನೋಡ್ಬಹುದು, ನಾವು ಓದ್ಬಹುದು, ಆದ್ರೆ ಅದೆಲ್ಲವೂ ಕೂಡ ಅಳಿಸಿ ಹೋಗ್ತಾ ಇದೆ, ಅದೆಲ್ಲವೂ ಕೂಡ ನಶಿಸಿ ಹೋಗ್ತಾ ಇದೆ. ಅದು ಕೂಡ ನಮ್ಗೆ ಸಹಜವಾಗಿ ಬಹಳ ನೋವಿನ ಸಂಗತಿ. ಆದ್ರೆ ಈ ಸುರಪುರದ ರಾಜ ವೆಂಕಟಪ್ಪ ನಾಯಕ ಅವರು ವಾಸ ಮಾಡ್ತಾ ಇರುವಂತ ಅಥವಾ ಮಾಡ್ತಾ ಇದ್ದಂತ ನಮ್ಮ ಈ ಅರಮನೆ ಅಥವಾ ಈ ಒಂದು ಮನೆ ಇವತ್ತಿಗೂ ಕೂಡ ಅವತ್ತು ಹೆಂಗಿತ್ತು ಇವತ್ತು ಕೂಡ ಹಂಗೆ ಇದೆ. ನೋಡಿ, ಒಂದೊಂದು ಕಂಬಗಳು ಒಂದೊಂದು ಇತಿಹಾಸವನ್ನ ಹೇಳ್ತವೆ, ಒಂದೊಂದು ಕಂಬಗಳು ಒಂದೊಂದು ಕಥೆಯನ್ನ ಹೇಳ್ತವೆ. ಆ ನಿಟ್ಟಿನಲ್ಲಿ ಈ ಒಂದು ಮನೆಯನ್ನ ನೋಡೋದಕ್ಕೇನೆ ಖುಷಿ ಆಗ್ತಾ ಇದೆ. ಒಂದ್ಸಾರಿ ನೋಡ್ಬಹುದು, ಈ ಮನೆ ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಒಂದು ಬಾಗಿಲು ಕಾಣಿಸುತ್ತೆ. ಒಳಗಡೆ ದೇವಸ್ಥಾನ ಅಥವಾ ದೇವರ ಕೋಣೆ ಕೂಡ ಇರೋದು. ಇದು ಒಳಗಡೆ ಹೋಗ್ಬೋದು, ದೊಡ್ಡ ಒಂದು ಮನೆ ಇದು. ಎಸ್ ನೋಡಿ ಹೆಂಗಿದೆ ಈ ಒಂದು ಅರಮನೆಯ ಒಳಗಡೆ ಇರುವಂತ ಒಂದು ರೂಮ್ ಇದು, ಕೋಣೆ. ಇಲ್ಲಿ ನಮ್ಮ ರಾಜ ವೆಂಕಟಪ್ಪ ನಾಯಕ ಅವರ ಮಕ್ಕಳು ಅಥವಾ ಅವರ ಒಂದು ಕುಟುಂಬಸ್ಥರೆಲ್ಲ ಇರ್ತಾ ಇದ್ದಂತ ಒಂದು ಜಾಗ ಇದು. ಅದಾದ ನಂತರ ಸಣ್ಣ ಪುಟ್ಟ ರೂಮ್ಗಳಂತೂ ಇದ್ದೇ ಇದಾವೆ ಒಳಗಡೆ. ಸೊ ನೋಡ್ಬೋದು, ಈ ಕಂಬಗಳನ್ನೆಲ್ಲ ನೋಡ್ತಾ ಇದ್ರೇನೆ ಖುಷಿ ಆಗುತ್ತೆ. ಆಗಿನ ಒಂದು ಆ ಯಾವ ರೀತಿಯಾಗಿ ರಚನೆ ಮಾಡ್ತಾ ಇದ್ರು, ಈ ಕಟ್ಟಿಗೆಗಳಲ್ಲಿ ಕೆತ್ತನೆ ಮಾಡ್ತಾ ಇದ್ರು ಅನ್ನೋದನ್ನ ನೋಡೋದೇ ಖುಷಿ ಆಗುತ್ತೆ. ಗಮನಿಸ್ತಾ ಇದೀವಿ.
ಇದು ತಿರುಪತಿ ವೆಂಕಟೇಶ್ವರ ಮೂರ್ತಿ. ಈ ರಾಜ ವೆಂಕಟಪ್ಪ ನಾಯಕ ಅವರ ಕುಟುಂಬಕ್ಕೂ ಅವರ ವಂಶಕ್ಕೂ ಮತ್ತು ತಿರುಪತಿಯಲ್ಲಿರುವಂತ ಗೋವಿಂದನಿಗೂ ಅಥವಾ ತಿರುಪತಿಯಲ್ಲಿರುವ ಇರುವಂತ ವೆಂಕಟೇಶ್ವರನಿಗೂ ಕೂಡ ಒಂದು ಸಂಬಂಧ ಇದೆ. ಅದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ, ದೊಡ್ಡ ಕಥೆನೇ ಇದೆ. ಅದನ್ನ ಮತ್ತೊಬ್ಬರಿಂದ ನಾನು ನಿಮ್ಗೆಲ್ಲ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಮನೆ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. Oh my God, S, ಈ ಸ್ವರ್ಗಕ್ಕೆ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಆತ್ಮೀಯವಾದಂತ ಸ್ವಾಗತ. ಬನ್ನಿ ಒಳಗಡೆ ಹೆಂಗಿದೆ ನೋಡಿ. ಇವರು ಬಲವಂತ ಬಹರಿ ಬಹದ್ದೂರ್ ದಿವಂಗತ ಶ್ರೀ ರಾಜಾ ವೆಂಕಟಪ್ಪ ನಾಯಕ ತಾತ ಸಂಸ್ಥಾನದ, ಅಂದ್ರೆ ಈ ಸುರಪುರ ಸಂಸ್ಥಾನದವರು ಇವರು. ನೋಡಿ ಫೋಟೋ ಹೆಂಗಿದೆ ನೋಡಿ, ಆ ಕಡೆ ನೋಡಿ. ಓ ಮೈ ಗಾಡ್, ಅದ್ಭುತ ಅದ್ಭುತವಾಗಿದೆ. ಎಷ್ಟು ಚೆನ್ನಾಗಿದೆ ಈ ಒಂದು ಮನೆ. ಇಲ್ಲೆಲ್ಲ ನಮ್ಮ ರಾಜವಂಶಸ್ಥರು, ನಮ್ಮ ರಾಜ ವೆಂಕಟಪ್ಪ ನಾಯಕ ಅವರು ಇರ್ತಾ ಇದ್ದಂತ ಜಾಗ ಇದು. ಈ ಮೊದಲನೇ ಮಹಡಿ ಇದು. ಕೆಳಗಡೆ ಆ ಮ ಅಲ್ಲಿ ಕೆಳಗಡೆಯಲ್ಲಿ ವಾಸ ಮಾಡ್ತಾ ಇದ್ರು. ಅಲ್ಲಿ ದೇವ್ರ ಕೋಣೆ ಇದೆ. ಮೇಲ್ಗಡೆ ಎಲ್ಲ ವಾಸ ಮಾಡುವಂತ ಮನೆ ಇದು. ಇಲ್ಲೆಲ್ಲ ರೂಮ್ಗಳು ಕೂಡ ಇದಾವೆ, ಗಮನಿಸಬಹುದು. ಈ ಮನೆನ ಸುಮ್ಮನೆ ಅಲ್ಲ, ಈ ಮನೆ ನೋಡ್ತಾ ಇದ್ರೇನೆ ಅಯ್ಯೋ, ಈಗಿನ ಕಾಲದಲ್ಲಿ ನಾವ್ ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಕೂಡ ಆ ಮನೇಲಿ ನಮ್ಗೆ ನೆಮ್ಮದಿ ಇರಲ್ಲ, ತೃಪ್ತಿ ಇರಲ್ಲ. ಬಟ್ ಇಂಥ ಮನೆಗಳನ್ನ ನೋಡಿದಾಗ, ಇಂಥ ಅರಮನೆಗಳನ್ನ ನೋಡಿದಾಗ ಒಂಥರ ಮನಸ್ಸಿಗೇನೋ ಖುಷಿ. ಏಕೆ ಅಂತ ಹೇಳಿದ್ರೆ ನಾವು ಈಗ ಇಟ್ಟಿಗೆ ಸಿಮೆಂಟ್ಗಳಿಂದ ನಿರ್ಮಾಣ ಮಾಡಿರ್ತೀವಿ, ಆದ್ರೆ ಆಗ ನೋಡಿ ಇಲ್ಲಿ ಕಟ್ಟಿಗೆ ಯಾವ ರೀತಿಯಾಗಿದೆ. ಈ ಕಂಬ ನೋಡಿ, ಇವ ಇವತ್ತಿನವರೆಗೂ ಕೂಡ ಗಟ್ಟಿಮುಟ್ಟಾಗಿದೆ, ಗಟ್ಟಿಮುಟ್ಟಾಗಿದೆ, ಯಾವುದೇ ಹುಳ ತಿಂದಿಲ್ಲ. ಅಷ್ಟು ಅದ್ಭುತವಾದಂತ ಒಂದು ಕಲಾಕೃತಿಗಳು ಅಥವಾ ಕೆತ್ತನೆಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ರಾಜ ವೆಂಕಟಪ್ಪ ನಾಯಕ ಅವರು ಇದ್ದಂತ ಜಾಗ. ಸೊ